ನಮಸ್ತೆ ಸ್ನೇಹಿತರೆ, ವಾಮನ ತ್ರಿವಿಕ್ರಮ ಚಾನಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಅನೇಕ ಋಷಿಗಳು, ಸಾಧು ಸಂತರು ಈ ಭಾರತ ದೇಶದಲ್ಲಿ ಜನ್ಮ ಪಡೆದು ಈ ಭೂಮಿನ ಪವಿತ್ರಗೊಳಿಸಿದ್ದಾರೆ. ತಮ್ಮ ತಪಸ್ಸಿನ ಬಲದಿಂದ ಅತೀಂದ್ರಿಯ ಶಕ್ತಿಗಳನ್ನು ಸಿದ್ಧಪಡಿಸಿಕೊಂಡು ವಿಜ್ಞಾನಕ್ಕೆ ನಿಲುಕದಂತಹ ಅನೇಕ ಪವಾಡಗಳನ್ನು ಮಾಡ್ತಾ ಇವತ್ತು ಭಕ್ತರನ್ನ ರಕ್ಷಿಸ್ತಿದ್ದಾರೆ. ಅಂತಹ ಮಹಾನ್ ಗುರುಗಳಲ್ಲಿ ಪ್ರಮುಖರಾದವರು ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಕ್ರಿಸ್ತಶಕ ಸಾವಿರದ ಐನೂರ ತೊಂಬತ್ತೈದರಲ್ಲಿ ತಮಿಳುನಾಡಿನ ಭುವನಗಿರಿ ಎಂಬ ಸ್ಥಳದಲ್ಲಿ ಜನಿಸ್ತಾರೆ. ನಂತರ ಶ್ರೀ ಮೂಲರಾಮದೇವರ ಪ್ರೇರಣೆಯಂತೆ ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಮಂತ್ರಾಲಯದ ಪವಿತ್ರವಾದ ತುಂಗಭದ್ರಾ ನದಿ ತೀರದಲ್ಲಿ ಜೀವಂತವಾಗಿ ಬೃಂದಾವನ ಪ್ರವೇಶ ಮಾಡ್ತಾರೆ. ಬೃಂದಾವನ ಪ್ರವೇಶಿಸುವ ಮೊದಲು ಶ್ರೀ ರಾಘವೇಂದ್ರ ಸ್ವಾಮಿಗಳು ತಾವು ಏಳ್ನೂರು ವರ್ಷಗಳ ಕಾಲ ಲೋಕ ಕಲ್ಯಾಣಕ್ಕಾಗಿ ಈ ಬೃಂದಾವನದಲ್ಲಿ ಜೀವಂತವಾಗಿ ಇರುವುದಾಗಿ ತಮ್ಮ ಭಕ್ತರಿಗೆ ಭರವಸೆ ನೀಡ್ತಾರೆ. ರಾಯರು ಬೃಂದಾವನ ಪ್ರವೇಶಿಸಿದ ನಂತರ ಅನೇಕ ಪವಾಡಗಳು ನಡೆಯುತ್ತದೆ. ಅಂತಹ ಪವಾಡಗಳಲ್ಲಿ ಒಂದು, ವಿದೇಶಿ ಅಧಿಕಾರಿಯಾದ ಸರ್ ಥಾಮಸ್ ಮನ್ರೋ ರಾಯರ ಭಕ್ತನಾಗಿ ಬದಲಾಗಿ ಭಾರತದಲ್ಲಿ ಅನೇಕ ಜನಪರ ಕೆಲಸಗಳನ್ನು ಮಾಡಿ ಭಾರತೀಯರಿಂದ ಶ್ಲಾಘನೆ ಪಡೆದಿದ್ದು. ಸ್ನೇಹಿತರೆ, ವಿಶ್ವದ ಬಹುಪಾಲು ಆಡಳಿತನ ತಮ್ಮ ಅಧೀನದಲ್ಲಿಟ್ಕೊಂಡು ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಜಗತ್ತಿನಾದ್ಯಂತ ಮೆರೆಯುತ್ತಿದ್ದಂತಹ ಬ್ರಿಟಿಷ್ ಆಡಳಿತದಲ್ಲಿ ಬಳ್ಳಾರಿಯ ಪ್ರಾಂತೀಯ ಅಧಿಕಾರಿಯಾಗಿದ್ದ ಸರ್ ಥಾಮಸ್ ಮನ್ರೋ ಮಂತ್ರಾಲಯದ ಮತ್ತು ಅದರ ಸುತ್ತಮುತ್ತಲಿನ ಗ್ರಾಮಗಳ ಮತ್ತು ದೇವಾಲಯಗಳಿಂದ ತೆರಿಗೆಯನ್ನು ಸಂಗ್ರಹಿಸುವಂತೆ ತನ್ನ ಕಿರಿಯ ಅಧಿಕಾರಿಗಳಿಗೆ ಆದೇಶ ಮಾಡ್ತಾನೆ. ತೆರಿಗೆ ಸಂಗ್ರಹ ವಿಳಂಬ ಆಗಿದ್ರಿಂದ ತಾನೇ ಮಂತ್ರಾಲಯಕ್ಕೆ ಬಂದು ಪರಿಶೀಲನೆ ನಡೆಸಲು ಮುಂದಾಗ್ತಾನೆ. ತೆರಿಗೆ ಸಂಗ್ರಹದ ಕುರಿತಂತೆ ಪರಿಶೀಲನೆ ನಡೆಸಲು ಮಂತ್ರಾಲಯಕ್ಕೆ ಬಂದ ಸರ್ ಥಾಮಸ್ ಮನ್ರೋ ನೂರ ಐವತ್ತು ವರ್ಷಗಳ ಹಿಂದೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಈ ಸ್ಥಳದಲ್ಲಿ ಜೀವಂತವಾಗಿ ಬೃಂದಾವನ ಪ್ರವೇಶ ಮಾಡಿದ್ದಾರೆ ಅಂತ ಸ್ಥಳೀಯರಿಂದ ತಿಳ್ಕೊಳ್ತಾನೆ. ರಾಯರ ಬಗ್ಗೆ ಮತ್ತು ಅವರ ಶಕ್ತಿಯ ಬಗ್ಗೆ ಜನ ಸರ್ ಥಾಮಸ್ ಮನ್ರೋಗೆ ತಿಳಿಸಿದ್ರೂ ಕೂಡ ಅದನ್ನೆಲ್ಲ ನಿರ್ಲಕ್ಷಿಸಿ ಅಹಂಕಾರದಿಂದ ರಾಯರ ಬೃಂದಾವನದ ಮುಂದೆ ಬಂದು ನಿಂತ್ಕೊಳ್ತಾನೆ. ಸರ್ ಥಾಮಸ್ ಮನ್ರೋ ರಾಯರ ಬೃಂದಾವನದ ಮುಂದೆ ನಿಂತಾಗ ಅವನ ಮನಸ್ಸಿನಲ್ಲಿ ಶಾಂತತೆಯ ಭಾವ ಆವರಿಸುತ್ತೆ. ಬೃಂದಾವನದಿಂದ ಬೆಳಕು ಬಂದಂತಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅವನಿಗೆ ದರ್ಶನ ನೀಡ್ತಾರೆ. ರಾಯರು ಸರ್ ಥಾಮಸ್ ಮನ್ರೋ ಜೊತೆ ಆಂಗ್ಲ ಭಾಷೆಯಲ್ಲೇ ಮಾತನಾಡ್ತಾರೆ. ಈ ಬ್ರಿಟಿಷ್ ಅಧಿಕಾರಿಗೆ ಕೆಲವು ಆದೇಶಗಳನ್ನು ಕೂಡ ರಾಯರು ನೀಡ್ತಾರೆ.
ರಾಯರು ಸರ್ ಥಾಮಸ್ ಮನ್ರೋಗೆ ಬೃಂದಾವನದಿಂದ ಕಾಣಿಸಿಕೊಂಡು ಮಾತನಾಡುತ್ತಿರುವುದು ಬೃಂದಾವನದ ಸಮೀಪದಲ್ಲಿದ್ದ ಬೇರೆ ಜನರಿಗೆ ಕೇಳಿಸುವುದಿಲ್ಲ. ನಂತರ ರಾಯರು ಬೃಂದಾವನದಿಂದಲೇ ಸರ್ ಥಾಮಸ್ ಮನ್ರೋಗೆ ಮಂತ್ರಾಕ್ಷತೆಯನ್ನು ನೀಡಿ ಆಶೀರ್ವದಿಸ್ತಾರೆ. ವಿದೇಶದಲ್ಲಿ ಜನಿಸಿದ್ದ ಸರ್ ಥಾಮಸ್ ಮನ್ರೋಗೆ ಹಿಂದೂ ಸಂಸ್ಕೃತಿಯ ಬಗ್ಗೆ, ಸನಾತನ ಧರ್ಮದ ಗುರುಗಳ ಶಕ್ತಿಯ ಬಗ್ಗೆ ಏನೂ ಗೊತ್ತಿರೋದಿಲ್ಲ. ರಾಯರು ತನಗೆ ಕೊಟ್ಟಿದ್ದ ಅಕ್ಷತೆಯನ್ನ ಸಮೀಪದಲ್ಲಿದ್ದ ಜನರಿಗೆ ತೋರಿಸಿ ಇದೇನೆಂದು ಕೇಳ್ತಾನೆ. ಆಗ ಬೃಂದಾವನದ ಸಮೀಪ ನೆರೆದಿದ್ದಂತಹ ಶ್ರೀ ರಾಯರ ಭಕ್ತರು ಮಂತ್ರಾಕ್ಷತೆಯ ಮಹತ್ವವನ್ನ ಮತ್ತು ರಾಘವೇಂದ್ರ ಸ್ವಾಮಿಗಳ ಶಕ್ತಿಯನ್ನ ಅವನಿಗೆ ತಿಳಿಸಿ ಹೇಳ್ತಾರೆ. ಈ ಘಟನೆಯಿಂದ ಆಶ್ಚರ್ಯಚಕಿತನಾದ ಮನ್ರೋ ಮುಂದೆ ರಾಯರ ಭಕ್ತನಾಗಿ ಬದಲಾಗ್ತಾನೆ. ನಂತರ ಸರ್ ಥಾಮಸ್ ಮನ್ರೋ ಬ್ರಿಟನ್ನಲ್ಲಿದ್ದ ತಮ್ಮ ಕುಟುಂಬಸ್ಥರಿಗೆ ಪತ್ರ ಬರೆದು ತಾನು ಭಾರತ ದೇಶದಲ್ಲಿ ನೂರ ಐವತ್ತು ವರ್ಷಗಳ ಹಿಂದೆ ಜೀವಂತವಾಗಿ ಬೃಂದಾವನಸ್ಥರಾಗಿರುವ ಹಿಂದೂ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದು ಅವರಿಂದ ಮಂತ್ರಾಕ್ಷತೆಯನ್ನು ಸ್ವೀಕರಿಸಿದ್ದಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಶಕ್ತಿಯ ಬಗ್ಗೆ ಮತ್ತು ಮಂತ್ರಾಲಯ ಕ್ಷೇತ್ರದ ಮಹತ್ವದ ಬಗ್ಗೆ ವರ್ಣನೆ ಮಾಡ್ತಾನೆ. ಮಂತ್ರಾಲಯಕ್ಕೆ ಬಂದು ರಾಯರ ದರ್ಶನ ಮಾಡುವುದಕ್ಕೆ ಮೊದಲು ಕೇವಲ ಪ್ರಾಂತೀಯ ಅಧಿಕಾರಿಯಾಗಿದ್ದ ಸರ್ ಥಾಮಸ್ ಮನ್ರೋ ಮುಂದೆ ರಾಯರ ದರ್ಶನದ ನಂತರ ಮದ್ರಾಸ್ ರಾಜ್ಯದ ಗವರ್ನರ್ ಆಗಿ ನೇಮಕಗೊಳ್ತಾನೆ. ಇದೇ ಮನ್ರೋ ಮುಂದೆ ಭಾರತದಲ್ಲಿ ಜನಪರ ಕೆಲಸಗಳನ್ನು ಮಾಡ್ತಾ ಕೃಷಿ ಭೂಮಿಗಳ ತೆರಿಗೆಯ ಸಂಗ್ರಹದಲ್ಲಿ ಸುಧಾರಣೆ ತರಲು ರೈತವಾರಿ ಪದ್ಧತಿನ ಜಾರಿಗೆ ತರ್ತಾನೆ. ಸರ್ ಥಾಮಸ್ ಮನ್ರೋ ಮಂತ್ರಾಲಯಕ್ಕೆ ಭೇಟಿ ನೀಡಿದ ಉಲ್ಲೇಖ ಬಳ್ಳಾರಿಯ ಗೆಜೆಟಿಯರ್ನಲ್ಲಿ ಇಂದಿಗೂ ಇದೆ. ಸ್ನೇಹಿತರೆ, ಈ ಘಟನೆ ನಡೆದಿದ್ದು ರಾಯರು ಬೃಂದಾವನ ಪ್ರವೇಶಿಸಿದ ನೂರ ಐವತ್ತು ವರ್ಷಗಳ ನಂತರ. ಇದೇ ಸರ್ ಥಾಮಸ್ ಮನ್ರೋನ ವಂಶಸ್ಥರು ಎರಡ್ ಸಾವಿರದ ಹದಿನೆಂಟರಲ್ಲಿ ಮಂತ್ರಾಲಯ ಕ್ಷೇತ್ರಕ್ಕೆ ಭೇಟಿ ನೀಡಿ ಸಾಂಪ್ರದಾಯಿಕವಾಗಿ ಪೂಜೆ ಸಲ್ಲಿಸಿ ರಾಯರ ದರ್ಶನ ಪಡೆದು ಮತ್ತೆ ತಮ್ಮ ದೇಶಗಳಿಗೆ ಹಿಂತಿರುಗಿದರು. ಈಗ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿದ್ದೇವೆ. ಇಂದಿಗೆ ರಾಯರು ಬೃಂದಾವನ ಪ್ರವೇಶಿಸಿ ಸುಮಾರು ಮುನ್ನೂರ ಐವತ್ಮೂರು ವರ್ಷಗಳು ಆಗ್ತಾ ಇದೆ. ಇಂದಿಗೂ ಮಂತ್ರಾಲಯದ ಪರಮ ಪವಿತ್ರ ಬೃಂದಾವನದೊಳಗೆ ಕುಳಿತು ಶ್ರೀರಾಮನ ಧ್ಯಾನದಲ್ಲಿ ನಿರತರಾಗಿರುವ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು ತಮ್ಮ ಬೃಂದಾವನದ ಮಹಿಮೆಯಿಂದ ಸರ್ವ ಜನರನ್ನ ಇಂದಿಗೂ ರಕ್ಷಿಸುತ್ತಿದ್ದಾರೆ. ದುರ್ವಾದಿ ಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ.